ಅವರು ನಮಗೆ ಫೋನ್ ಮಾಡಿದ್ರು, ಅಪ್ಪ ಅವರ ನಾವು ಶ್ರೀಶೈಲಕ್ಕೂ ಬಂದೇವಿ, ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನಕ್ಕೂ ಹೊರಟೇವಿ ಅಂತಂದಾಗ ಅವ್ರಿಗೆ ಒಂದು ಮಾತು ಹೇಳಿದೆ, ಶ್ರೀಶೈಲದೊಳಗೆ ಇವತ್ತು ಮಲ್ಲಯ್ಯ ನಿಮಗೆ ದರ್ಶನ ಕೊಡುದಿಲ್ಲ ಅಂತ ಹೇಳಿದೆ ನಾನು. ಅದು ಹೆಂಗ್ರಿ ಗುರುಗಳ, ಇವತ್ತು ಶ್ರೀಶೈಲದೊಳಗೆ ನಿಮಗ ಶಿಲೆಯ ರೂಪದೊಳಗೆ ದರ್ಶನ ಆಗಬಹುದೇ ಹೊರತು ಮಾತನಾಡುವಂತಹ ಶ್ರೀಶೈಲದ ಮಲ್ಲಯ್ಯ ಇವತ್ತು ಎಲ್ಲಿ ಬರ್ತಾನ ಅಂತ ಕೇಳಿದ್ರೆ ಕನಕಾಲದ ಘನಮಠಕ್ಕೆ ಬರಾಕತ್ತಾನ ಅನ್ನುವಂತಹ ಮಾತನ್ನು ಹೇಳಿದಾಗ ಬಹಳಷ್ಟು ಸಂತೋಷವನ್ನು ಪಟ್ಟರು. ಇವತ್ತು ಸಾಕ್ಷಾತ್ ಶ್ರೀಗಿರಿ ಮಲ್ಲಿಕಾರ್ಜುನ ಸ್ವಾಮಿಯೇ ಜಗದ್ಗುರು ಮಹಾಸನ್ನಿಧಿಯವರ ಸ್ವರೂಪದೊಳಗೆ ನಿಮ್ಮೆಲ್ಲರಿಗೂ ಕೂಡ ದರ್ಶನವನ್ನು ಕೊಟ್ಟಿದ್ದಾರೆ.
ಆ ನಂತರ 18 ಪುರಾಣಗಳನ್ನು ವೇದವ್ಯಾಸರು ಬರೆದರು. 18 ಪುರಾಣಗಳಲ್ಲಿ ಬಹಳ ದೊಡ್ಡ ಪುರಾಣ ಅಂದ್ರೆ ಪದ್ಮ ಪುರಾಣ, 55,000 ಶ್ಲೋಕಗಳದಾವ ಅದರೊಳಗೆ. ಜಗತ್ತಿನ ಎಲ್ಲಕ್ಕಿಂತಲೂ ದೊಡ್ಡ ಕಾವ್ಯ ಅಂದ್ರೆ ಮಹಾಭಾರತ, 1 ಲಕ್ಷ ಶ್ಲೋಕಗಳನ್ನು ಒಳಗೊಂಡಿರುವಂತ ಕಾವ್ಯ ಅದು. 55,000 ಶ್ಲೋಕಗಳನ್ನು ಒಳಗೊಂಡಿರುವಂತಹದ್ದು ಪದ್ಮ ಪುರಾಣ. ಇನ್ನ 18 ಪುರಾಣಗಳಲ್ಲಿ ಬಹಳ ಸಣ್ಣದು ಅಂದ್ರೆ ಕೂರ್ಮ ಪುರಾಣ, 17,000 ಶ್ಲೋಕಗಳದಾವ ಅದರೊಳಗೆ, 17,000 ಶ್ಲೋಕಗಳು. ಹಿಂಗ ಹೇಳ್ತಾ ಹೋದ್ರೆ ಪುರಾಣದ್ದೇ ಒಂದು ದೊಡ್ಡ ಪುರಾಣ ಆಗ್ತದೆ. ಆ ಎಲ್ಲ ಪುರಾಣಗಳಲ್ಲಿ ಬಹುತೇಕ 12ನೇ ಶತಮಾನದ ತನಕ ರಚನೆಗೊಂಡಿರುವಂತ ಕಾವ್ಯಗಳು, ರಚನೆಗೊಂಡಿರುವಂತ ಪುರಾಣಗಳು ಏನನ್ನು ಅವಲಂಬಿಸಿಕೊಂಡಿದ್ದು ಅಂತ ಕೇಳಿದ್ರೆ ರಾಮಾಯಣದ ಮತ್ತು ಮಹಾಭಾರತದ ಭಾಗಗಳನ್ನ ಆಧಾರವಾಗಿಟ್ಕೊಂಡೇನೆ ರಚನೆ ಆಗ್ತಾ ಬಂದಿರುವಂಥವುಗಳು. ಆದ್ರೆ 12ನೇ ಶತಮಾನ ವಚನ ಹೇಳ್ತೀವಿ, ಬಸವಣ್ಣವ್ರ ಪುರಾಣ ಕೇಳ್ತೀವಿ, ಬಸವಣ್ಣವ್ರ ಫೋಟೋ ಮನೆಯೊಳಗೆ ಹಾಕಿ ಪೂಜೆ ಮಾಡ್ತೀವಿ. ಆದ್ರೆ ನಮ್ಮೊಳಗ ಅವ ಬೇರೆ, ಇವ ಬೇರೆ, ಅವ್ರು ಆ ಪಂಗಡದವರು, ಇವ್ರು ಈ ಪಂಗಡದವರು, ಅವ್ರು ಆ ಉಪಪಂಗಡದವರು, ಇವ್ರು ಈ ಉಪಪಂಗಡದವರು ಅಂತ ಹೇಳಿ ನಮ್ಮೊಳಗನ ಅನೇಕ ಭೇದ ಭಾವಗಳನ್ನ ನಾವು ಮಾಡಿಕೊಂಡು ಸಮಾಜದಲ್ಲೇನೆ ದೊಡ್ಡ ಕಂದಕವನ್ನು ನಾವು ನಿರ್ಮಾಣ ಮಾಡ್ಕೊಳ್ತಾ ಇದ್ದೀವಿ. ಇದು ಬಸವಣ್ಣನವರ ಆದರ್ಶ ಅಲ್ಲ, ಬಸವಣ್ಣನವರಿಗೆ ಸಲ್ಲಿಸುವಂತಹ ಗೌರವ ಕೂಡ ಇದು ಅಲ್ಲ ಅನ್ನುವಂಥದ್ದನ್ನ ಇವತ್ತು ನಾವು ಪ್ರತಿಯೊಬ್ಬರು ಕೂಡ ಅರ್ಥೈಸಿಕೊಳ್ಬೇಕು. ಅದು ದೊಡ್ಡವರೇ ಇರಲಿ, ಸಣ್ಣವರೇ ಇರಲಿ, ಸ್ವಾಮಿಗಳೇ ಇರಲಿ, ರಾಜಕೀಯ ಮುಖಂಡರೇ ಇರಲಿ, ಅಥವಾ ಸಾಮಾನ್ಯ ಜನರೇ ಇರಲಿ, ಸಮಾಜದಲ್ಲಿ ಇಬ್ಬಾಗವನ್ನು ಮಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಬಾರದು. ಯಾರಾದ್ರೂ ಮಾಡ್ತಾ ಇದ್ರು ಅಂದ್ರೆ ಅದು ಬಸವಣ್ಣನವರಿಗೆ ಬಗೆಯುವಂತ ಒಂದು ದೊಡ್ಡ ಅಪಚಾರ ಅನ್ನುವಂಥದ್ದನ್ನ ಇವತ್ತು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಬಸವಣ್ಣವರು ಏನು ಹಾಕಿಕೊಟ್ಟಿರುವಂತಹ ಮಾರ್ಗ ಇದೆ, ಆ ದಾರಿಯೊಳಗೆ ನಾವೆಲ್ಲ ಸಾಗಬೇಕು ಅನ್ನುವಂತ ಕರೆಯನ್ನ ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ಇವತ್ತು ಗುರುವರ್ಗದ ಪೀಠಗಳಾಗಿರ್ಬಹುದು, ವಿರಕ್ತ ವರ್ಗದ ಪೀಠಗಳಾಗಿರ್ಬೋದು, ಗುರುವರ್ಗದ ಮಠಗಳಾಗಿರ್ಬೋದು, ಗುರುವರ್ಗ ವಿರಕ್ತ ವರ್ಗದ ಮಠಗಳಾಗಿರ್ಬೋದು. ಇವತ್ತು ವರ್ಗ ಎರಡಿರ್ಬೋದು, ಮಠಗಳ ಪರಂಪರೆ ಎರಡಿರ್ಬೋದು, ಆದ್ರೆ ಕಣ್ಣು ಎರಡಿದ್ರು ಕೂಡ ಆ ಕಣ್ಣುಗಳು ನೋಡುವ ದೃಶ್ಯ ಮಾತ್ರ ಒಂದೇ ಇರುವಂತೆ ಪರಂಪರೆಗಳು ಎರಡಿದ್ರು ಕೂಡ ಈ ಎರಡೂ ಪರಂಪರೆಗಳ ಗುರಿ ಮಾತ್ರ ಸಮಾಜ ಉದ್ಧಾರ ಅನ್ನುವಂಥ ಒಂದೇ ಗುರಿ ಅನ್ನುವಂಥದ್ದನ್ನ ಇವತ್ತು ಪ್ರತಿಯೊಬ್ಬರು.
ಕೋವಿಡ್ ಬಂದಾಗ ನಮ್ಮ ದೇಶ ಎಂತ ಮುಂದುವರೆದ ರಾಷ್ಟ್ರಗಳು JCBಲೆ ಹೆಣ ಕಟ್ಟಿ JCBಲೆ ಮುಚ್ಚಿದ್ರಲ್ಲಿ. ಆದ್ರ ನಮ್ಮ ದೇಶಕ್ಕೆ ಆ ಪರಿಸ್ಥಿತಿ ಬರಲಿಲ್ಲ. ಯಾಕಂದ್ರೆ ಇದು ಪುಣ್ಯ ಭೂಮಿ, ಇಲ್ಲೆಲ್ಲ ಸಂತರು ಮಾತರು ನಮ್ಮ ಜಗದ್ಗುರು ಇಂಥವ್ರ ಆಶೀರ್ವಾದ ಕೃಪೆಯಿಂದ ನಮ್ಮ ಭೂಮಿ ಪುಣ್ಯ ಭೂಮಿ ಐತೆ ಅಂತೇಳಿ ನಾವು ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ಪಂಚಪೀಠಗಳಂದ್ರೆ ಈ ನಮ್ಮ ದೇಶವನ್ನ ರಕ್ಷಣೆ ಮಾಡುವಂತದ್ದು, ನಮಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಕೊಡುವಂತದ್ದು ಅಂತ ಪೂಜ್ಯರ ಅಡ್ಡ ಪಲ್ಲಕ್ಕಿ ಉತ್ಸವ ನೀವು ಇವತ್ತು ಊರಾಗ ಮಾಡಿ ನಿಮ್ಗೆ ಗೊತ್ತಿರ್ಲಿ, ಬರುವಂತ ದಿನಮಾನದಾಗ ಆ ಅಡ್ಡ ಪಲ್ಲಕ್ಕಿ ಮಹೋತ್ಸವದ ಏನು ಪ್ರಭಾವ ಐತಿ, ಅದ್ರದ್ದು ಏನು ನಮ್ಗೆ ಉಪಯೋಗ ಐತಿ ಅನ್ನುವಂಥದ್ದು ಮುಂದಿನ ವರ್ಷದೊಳಗೆ ನಮ್ಗೆ ತಿಳಿತೈತೆ ಅನ್ನೋಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ಬೇಕು.